ನೀವೇನು ನೋಡ್ತಾ ಇದ್ದೀರಾ ಟ್ವೆಂಟಿ ಫೋರ್ ಡಿಲ್ಯಾಕ್ಸ್ ಮಾಡಲ್ ಅಂತ ಹೇಳಿ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಒಂದು ಡೆವಲಪ್ಮೆಂಟ್ನ ಮಾಡಿದ್ದಾರೆ.
ಅದರಲ್ಲಿ ರೈತರಿಗೆ ಜನರಲ್ ಕಾಸ್ಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಸರ್.
ಹಾಂ ಸರ್.
ಆಮೇಲೆ ಸ್ಪೆಷಲ್ ಎಸ್ ಸಿ ಎಸ್ ಟಿ ಕಾಸ್ಟ್ನವರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಆ ರೈತರು ಕೂಡಿಸಿದ ಗೋಚು ಮತ್ತು ಪೌಡರನ್ನು ಪ್ರತಿಯೊಂದು ರೋಲಿಗೇನು ಹೊರಗಡೆ ಬೀಳಬೇಕು ಅದು ಹೊಲದಲ್ಲೇ.
ಹಾಂ ಸರ್.
ಆ ಸಿಸ್ಟಮ್ ಮಾಡಿ ಇಲ್ಲಿ ರೋಲ್ ಕಾಣ್ತದೆ ನೋಡಿ ಕೆಳಗಡೆ.
ಹಾಂ ಸರ್. ಹಾಂ.
ಅದರಲ್ಲಿ ಗೊಬ್ಬರ ಮತ್ತು ಮಣ್ಣು ಹಾಗೂ ನೀರಿಗೆ ಹೋಗಿ ಇದನ್ನು ತುಕ್ಕು ಹಿಡಿಬಾರ್ದು ಅಂತ ಹೇಳಿ ಸರ್.
ಹ್ಞೂ ಹ್ಞೂ ರೈಟ್ ಸರ್.
ಇದಕ್ಕೆ ಲೈಫ್ ಹೆಚ್ಚಿಗೆ ಬರುತ್ತೆ ಸರ್. ಕಾಮನ್ ಕೂರ್ಗಿ ಅಂತಲೂ ಐದು ವರ್ಷ ಇದಕ್ಕೆ ತುಕ್ಕು ಹಿಡಿಯಲ್ಲ ಸರ್. ರೈತರಿಗೆ ಗೊಬ್ಬರ ಎಷ್ಟು ಹೋಗ್ತಾ ಇದೆ, ನೀಟಾಗಿ ಹೋಗ್ತಾ ಇದೆಯಲ್ಲ, ಬೀಜ ನೀಟಾಗಿ ಹೋಗ್ತಾ ಇಲ್ಲ ಅಂತೇಳಿ ಇದು ಟ್ರಾನ್ಸ್ಪರೆಂಟ್ ಆಗಿ ಗ್ಲಾಸ್ ವ್ಯವಸ್ಥೆ ಮಾಡಿ.
ಹ್ಞೂ ಹ್ಞೂ ಹಾಯ್ ಹಲೋ ನಮಸ್ಕಾರ ರೈತ ಬಾಂಧವರೇ. ಸೊ ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಬಿಸ್ಮಿಲ್ಲಾ ಅವರ ನ್ಯೂಲಿ ಅಪ್ಡೇಟ್ ಮಾಡಿರುವಂಥ ಕೂರು ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಸೊ ನೀವೇನು ನೋಡ್ತಾ ಇದ್ದೀರಾ ಟ್ವೆಂಟಿ ಫೋರ್ ಡಿಲ್ಯಾಕ್ಸ್ ಮಾಡಲ್ ಅಂತ ಹೇಳಿ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಒಂದು ಡೆವಲಪ್ಮೆಂಟ್ನ ಮಾಡಿದ್ದಾರೆ. ರೈತರಿಗೆ ಕೂರೋ ಸೀಡ್ಗಳಾಗಿರ್ಬೋದು, ಹಾಗೆ ಹೆವಿ ಕ್ವಾಲಿಟಿ ಮತ್ತು ಹೆವಿ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇರುವಂಥದ್ದು, ಕೂರ್ಗೆ ಸೆಂಟರ್ ವೀಲ್ನ ಫುಲ್ ಹೆವಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಈ ಥರ ಸುಮಾರು ಚೇಂಜಸ್ ಆಗಿದೆ. ಇದ್ರ ಜೊತೆ ಜೊತೆಗೇನೆ ಗೌರ್ಮೆಂಟ್ನಿಂದ ಅನುದಾನ ಕೂಡ ಸಿಗ್ತಾ ಇದೆ. ಸೊ ಬಿಸ್ಮಿಲ್ಲಾ ಅಲ್ಲಿ ಅಂತ ಹೇಳಿದ್ರೆ ಮೇನ್ ಕೂರ್ಗೆ ಎಷ್ಟು ಸಿಗುತ್ತೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ವಿ. ಬಟ್ ಇವ್ರ ಹತ್ರ ಬಂದ್ಬಿಟ್ಟು ಇಪ್ಪತ್ತಕ್ಕಿಂತ ಹೆಚ್ಚು ಕೃಷಿಗೆ ಸಂಬಂಧಪಟ್ಟಂತ agriculture ಇಂಪ್ಲಿಮೆಂಟ್ ಸಿಗುತ್ತೆ. ಅವಕುರ್ದು ಒಂದು ಡೀಟೇಲ್ಸ್ ಕೂಡ ನಾವು ತಿಳ್ಕೊಂಬರೋಣ. ಇದರ ಜೊತೆ ಜೊತೆಗೆ ಇದಕ್ಕೆ ಎಷ್ಟು ಸಬ್ಸಿಡಿ ಸಿಗ್ತಾ ಇದೆ, ಎಷ್ಟು ಅನುದಾನ ಸಿಗ್ತಾ ಇದೆ. ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ಪ್ರತಿಯೊಂದನ್ನು ಕೂಡ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ ಹತ್ತು ಹಲವು ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. Let start. Hi sir, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮೊದಲೇದಾಗಿ ನಿಮ್ಮ ಪರಿಚಯ ತಿಳಿಸಿ ಸರ್.
ಸರ್ ನನ್ನ ಹೆಸರು ನಬಿ ಸಾಬ್ ಅಂತ ಹೇಳಿ.
ಸರ್ ನಿಮ್ಮ ಹೆಸರು? ಓಕೆ ಸರ್, ಹಳೆ ಕೂರಿಗೆ ಕಂಪ್ಯಾರಿಸನ್ ಮಾಡಿದರೆ ಇದರಲ್ಲಿ ಎಷ್ಟು ಥರ ಬದಲಾವಣೆ ಆಗಿದೆ, ಇದರ ಪ್ರೈಸ್ ಎಷ್ಟು, ಇದರ ಕಾರ್ಯಕ್ಷಮತೆ ಎಷ್ಟು, ಪ್ರತಿಯೊಂದನ್ನು ತಿಳಿಸ್ಕೊಡಿ ಸರ್.
ಹಾಂ ಸರ್, ಇದು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಅಂತ ಹೇಳಿ.
ಓಕೆ
ಈಗ ಹಳೆ ಕೂರಿಗೆ ಏನು ಇದಕ್ಕಿಂತಲೂ ಇಪ್ಪತ್ನಾಲ್ಕು ಇದರಲ್ಲಿ ಹೆಚ್ಚಿನ ಅನುಕೂಲತೆ ಇದೆ ರೈತರಿಗೆ.
ಓಕೆ
ಹಾಗೂ ಟ್ವೆಂಟಿ ಫೋರ್ ಆದರೆ ಟ್ವೆಂಟಿ ಫೈನಾನ್ಷಿಯಲ್ ಇಯರ್ ಆಯಿತು ಟ್ವೆಂಟಿ ಫೋರು.
ಹ್ಞೂ ಹ್ಞೂ
ಆಮೇಲೆ ಮೊದಲನೇದಾಗಿ ಸರ್ ಇದರಲ್ಲಿ ನಾವು ಮುಂಚೆದಾಗ ಏನು ಮಾಡಿದೀವಿ, ಡಬ್ಬಿಯಲ್ಲೇ ಚೇಂಜ್ ಮಾಡಿದೀವಿ ಸರ್.
ಹಾಂ ಹಾಂ ಹಾಂ
ಹೊಸ ಡಿಸೈನ್ ಒಂದಿಗೆ ಹಾಗೂ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ಪ್ರತಿಯೊಂದು ಸಿಂಗಲ್ ಬೀಜ ತನಕನೂ ಇದನ್ನು ಬಿತ್ತನೆ ಮಾಡ್ಬೋದು ಸರ್.
ಓಕೆ ಹಾಂ ಹಾಂ
ಇದರಲ್ಲಿ ಇದರಲ್ಲಿ ರೈತರಿಗೆ ಹೊಸ ಮಾಡೆಲ್ ಅನುಕೂಲತೆ ಅಷ್ಟೇ ಅಲ್ಲದೆ ರೈತರ ಸು ಸುರಕ್ಷತೆಯೂ ಕೂಡ ಹೆಚ್ಚಿನ ಗಮನನ ಹರಿಸಿದೀವಿ ಸರ್ ನಾವು.
ಓಕೆ
ಆಮೇಲೆ ಸರ್ ಈ ಕಡೆ ಡಬ್ಬಿ ಡಿಸೈನ್ ಮಾಡಿದೀವಲ್ಲ, ಇದರಲ್ಲಿ ಬೀಜ ಒಟ್ಟು ಸಿಂಗಲ್ ಕಾಲು ಉಳಿಯಲ್ಲ.
ಹಾಂ ಹಾಂ ಹಾಂ
ಇದು ಗೊಬ್ಬರದ ಬಂದ್ಬಿಟ್ಟು ಇದರಲ್ಲಿ ಗೊಬ್ಬರ ಕೂಡ ಇದರಲ್ಲಿ ಉಳಿಯಲ್ಲ ಸರ್.
ರೈಟ್ ಸರ್, ರೈಟ್.
ಆಮೇಲೆ ಸರ್ ಇದು ರೈತರಿಗೆ ಸರ್ ಗಾಳಿಯಲ್ಲಿ ಬೆರಳಿ ಮ್ಯಾಗೆ ರೈತರಿಗೆ ಇದು ಇದು ಮುಚ್ಚಳ ಬೀಳ್ತಿತ್ತು ಸರ್ ಇದು.
ಹ್ಞೂ ಹ್ಞೂ
ಆದರೆ ರೈತರಿಗೆ ಸುರಕ್ಷತೆಗೋಸ್ಕರ ಇದಕ್ಕೆ ಹೈಡ್ರೋಲಿಕ್ ಪಂಪನ್ನು ಅಳವಡಿಸಲಾಗಿದೆ. ಆಮೇಲೆ ಸರ್ ಇನ್ನೊಂದು ಏನು ಮಾಡಿದೀವಿ ಅಂದರೆ ಇದು ಹೆಡ್ಡಿನ ಡಿಸೈನ್, ನಾವು ಕಾಮನ್ ಭಾಷೆಯಲ್ಲಿ ಹೆಡ್ ಅಂತೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಇದು ಹೆಡ್ಡಿನ ಡಿಸೈನ್ ಚೇಂಜ್ ಮಾಡಿ ನಾವೇನು ಮಾಡಿದೀವಿ, ಇದರಲ್ಲಿ ಡಬಲ್ ಕಾಳು ತಗೋಬಾರ್ದು, ಅಂದರೆ ಸಿಂಗಲ್ ಸಿಂಗಲ್ ಕಾಳೇ ಬಿತ್ತನೆ ಮಾಡಬೇಕು ಅದಕ್ಕೋಸ್ಕರ.
ಹ್ಞೂ ಓಕೆ
ಆಮೇಲೆ ಇದು ಕೆಸರು ಸಿಡಿಬಾರ್ದಂತೆ ಟ್ರ್ಯಾಕ್ಟರ್ ಟೈರಿಂದ ಕೆಸರು ಸಿಡಿದಿತ್ತು ಸರ್.
ಹಾಂ ಹಾಂ ಎಸ್ ಸರ್.
ಅಂದರೆ ಇಲ್ಲಿ ಬೀಜ ಹೋಗಿ ಕುಂದಿರ್ತಿತ್ತು ಅದು, ಅದಕ್ಕೆ ಕೆಸರು ಸಿಡಿಬಾರ್ದಂತೂ ಗ್ಲಾಸ್ ವ್ಯವಸ್ಥೆ ಮಾಡಿದ್ದೀವಿ. ಬಿತ್ತನೆ ಮಾಡೋ ಹೊತ್ನಾಗ ಸಿಂಪಲ್ ಆಗಿ ಸಣ್ಣ ಸಣ್ಣ ಮಳೆ ಬರ್ತಾ ಇದೆ, ಅದಕ್ಕೆ ಮಳೆ ಬರೋ ಮುಂದೆ ನೀರನ್ನು ಇದಕ್ಕೆ ಸಿಡಿಬಾರ್ದು ಅಂತೇಳಿ ಇದು ಕವಚ ಒಂದು ಮಾಡಿದ್ದೀವಿ.
ಹಾಂ ಸರ್.
ಸೂಪರ್.
ಅದೇ ರೀತಿ ಸರ್ ಮತ್ತೆ ಮಾಡಿದೀವಿ ಅಂದರೆ ಈ ಸೈಡ್ ಬಂದುಬಿಟ್ಟು ಈಗ ರೈತರು ನಮ್ಮ ನಮ್ಮ ರೈತರು ಸುಮ್ಮ ಸುಮಾರು ರೈತರು ಅಂದರೆ ಎಲ್ಲ ರೈತ ಬಾಂಧವರು ಬಿತ್ತಬೇಕಾದ್ರೆ ಏನು ಮಾಡ್ತಾರೆ, ಬೀಜದೊಳಗೆ ಬೀಜೋಪಚಾರ ಮತ್ತು ಪೌಡರನ್ನು ಆಮೇಲೆ ಗೋಚ್ ಅಂತೇಳಿ ನಾವು ಕಾಮನ್ ಭಾಷೆಯಲ್ಲಿ ಗೋಚ್ ಅಂತ ಕೊಡ್ತೀವಿ.
ಹಾಂ ಸರ್, ಆಗ್ಬಾರ್ದು ಅಂತ ಹೇಳಿ.
ಅಂದರೆ ಅದು ಹುಳ ಬೀಜನ ತಿನ್ನಬಾರ್ದು ಅಂತೇಳಿ ಅದು ಮಿಕ್ಸ್ ಮಾಡಿರ್ತಾರೆ.
ಓಕೆ.
ಅದೇ ಮಾಡ್ತೀವಿ ಬಿತ್ತನೆ ಮಾಡಬೇಕಾದ್ರೆ ಹುಳಲ್ಲಿ ತೊಂದರೆ ಆಗ್ತಿತ್ತು. ಈಗ ಹಳೆ ಮಾಡಲಲ್ಲಿ ಆಯ್ತು, ಬೇರೆ ಕಂಪ್ನಿಯನ್ನು ಕೂರ್ಗೆಯಲ್ಲಿ ಇದೆಲ್ಲ ಆ ಸ ಅದರಲ್ಲೆಲ್ಲೂ ತೊಂದರೆ ಆಗ್ತದೆ.
ಹ್ಞೂ
ಅದಕ್ಕೆ ನಾವೇನು ಮಾಡಿದ್ದೀವಿ, ಆ ರೈತರು ಕೂಡಿಸಿದ ಗೋಚು ಮತ್ತು ಪೌಡ್ರನ್ನು ಪ್ರತಿಯೊಂದು ರೋಲಿಗೇನು ಹೊರಗಡೆ ಬೀಳಬೇಕು ಅದು ಹೊಲದಲ್ಲೇ.
ಹಾಂ ಸರ್.
ಆ ಸಿಸ್ಟಮ್ ಮಾಡಿ ಇಲ್ಲಿ ರೋಲ್ ಕಾಣ್ತದೆ ನೋಡಿ ಕೆಳಗಡೆ, ಇಲ್ಲಿಂದ ಪ್ರತಿಯೊಂದು ರೋಡ್ಗೂ ಇದರಲ್ಲಿ ಬೀಜೋಪಚಾರ ಆಯ್ತು, ಗೊಬ್ಬರ ಆಯ್ತು, ಇದು ಪೌಡರ್ ಆಯಿತು, ಗೋಚ್ ಆಯಿತು, ಕೆಳಗಡೆ ಬೀಳುತ್ತೆ ಸರ್.
ಹಾಂ ಸರ್. ಹಾಂ ಓಕೆ.
ಅದೇ ರೀತಿ ಏನು ಮಾಡಿದೀವಿ ಅಂದ್ರೆ ಸರ್, ಗೊಬ್ಬರ ರೈತರು ಇದು ಫ್ರೇಮ್ ಮ್ಯಾಗ ಬೀಳಬಾರ್ದು ಅಂತೇಳಿ ಗೊಬ್ಬರನ ಈ ಕಡೆ ಜಸ್ಟ್ ಹಿಂಗೆ ಪುಷ್ ತೆಗೆದ್ರೆ ಇಲ್ಲಿ ಕೆಳಗಡೆ ಗೊಬ್ಬರ ಬೀಳ್ತದೆ.
ಹ್ಞೂ ಓಕೆ, ಫ್ರೇಮ್ ಹಾಳಾಗಲ್ಲ.
ಅಂದರೆ ಫ್ರೇಮ್ ಮೇಲೆ ಬಿದ್ದು ಫ್ರೇಮ್ ತುಕ್ಕಿಡಿಯಲ್ಲ.
ರೈಟ್ ರೈಟ್.
ಆಮೇಲೆ ಮೊದಲನೇದಾಗಿ ಮತ್ತೆ ಮಾಡಿದೀವಿ ಸರ್, ಅಂದರೆ ರೈತರಿಗೆ ಹೆಚ್ಚಿನ ಬಾಳಿಕೆ ಬರಲಿ ಫ್ರೇಮ್ ಅಂದರೆ ಈ ಟೈಪ್ ಫ್ರೇಮ್ ಬರಲಿ ಅಂತೇಳಿ ಈ ಟೈಪನ್ನು ಬುಷ್ ವ್ಯವಸ್ಥೆನ ಮಾಡಿದೀವಿ ಸರ್.
ಹಾಂ
ಈ ಬುಷ್ ವ್ಯವಸ್ಥೆ ಮಾಡೋ ಕಾರಣ ಏನಂದ್ರೆ ಸರ್, ಇದರಲ್ಲಿ ಗೊಬ್ಬರ ಮತ್ತು ಮಣ್ಣು ಹಾಗೂ ನೀರಿಗೆ ಹೋಗಿ ಇದನ್ನು ತುಕ್ಕು ಹಿಡಿಬಾರ್ದು ಅಂತ ಹೇಳಿ ಸರ್.
ಓಕೆ. ಹ್ಞೂ ಹ್ಞೂ ರೈಟ್ ಸರ್.
ಇದಕ್ಕೆ ಲೈಫ್ ಹೆಚ್ಚಿಗೆ ಬರುತ್ತೆ ಸರ್. ಕಾಮನ್ ಕೂರ್ಗೆ ಅಂತಲೂ ಐದು ವರ್ಷ ಇದಕ್ಕೆ ತುಕ್ಕು ಹಿಡಿಯಲ್ಲ ಸರ್. ಆಮೇಲೆ ಇದು ಹೆಚ್ಚಿನ ಬಾಳಿಕೆ ಬರ್ತದೆ.
ಎಸ್.
ಅದು ಸೆಕೆಂಡ್ ಬಂದು ನಮ್ಮ ಸೀಡ್ರಲ್ಲಿ ಇಂಪಾರ್ಟೆಂಟ್ ಆಗಿ ಬಂದು ಸರ್, ಇದು ಸೆಂಟರ್ ಸ್ಪ್ಯಾಂಡಲ್ ಅಂತೀವಿ ನಾವು ಸರ್.
ಹಾಂ ಸರ್.
ಈ ವೀಲ್ ಮ್ಯಾಗೆ ನಮ್ಮ ಬಿತ್ತನೆ ಆಗೋದು ಹೆಚ್ಚಾನೆ ಸರ್. ಹಾಂ, ಅದಕ್ಕೆ ಏನು ಮಾಡಿದ್ವಿ ಸರ್, ರೈತರು ಹೊಲದಲ್ಲಿ ಕಲ್ಲು ಅಥವಾ ಬೇರು ಹಚ್ಚಿ ಇದು ಬೆಂಡ್ ಆಗೋ ಚಾನ್ಸಸ್ ಭಾಳ ಐತೆ ಸರ್.
ಹ್ಞೂ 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 ಓಕೆ.
ಈಗ ಮೊದಲಿಂದ ಕೂರಿಗೆ ಈಗ ಏನು ಮಾಡಿದ್ವಿ ಸರ್, ಹೆವಿ ಕ್ವಾಲಿಟಿಯಾಗಿ ಹೆವಿ ಮೆಟೀರಿಯಲಲ್ಲಿ ಇದರಲ್ಲಿ ಮಣ್ಣು ಮತ್ತು ಸೂಕ್ಷ್ಮಣ್ಣು ಏನು ಹೋಗಬಾರ್ದು ಅಂತೇಳಿ ಇದು ಕವಚವನ್ನು ಹಾಕಿ heavy duty double chain drive ಮಾಡಿದ್ವಿ ಸರ್. ಇದು ಚೈನ್ ಡ್ರೈವ್ನೇ, ಆದರೆ heavy duty double chain drive ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ
ಮತ್ತು ಇದ್ರೊಳಗೆ ಏನು ಮಾಡಿದ್ವಿ ಅಂದರೆ ರೈತರು ಚೈನ್ ಸೊಡ್ಲಾದ್ರ ಸೆಟ್ಟಿಂಗ್ ಮಾಡಿಸ್ಕೊಳ್ಳುವ ಒಳಗೊಂದು ಒಂದು ಅಡಿಷ್ನಲ್ ಒಂದು ಗೇರು ಕೂಡ ಕೊಟ್ಟಿದ್ದೀವಿ.
ಓಕೆ.
ಆಮೇಲೆ ಹೆವಿ ಎಲ್ಲ ಪೆಡ್ಶಲ್ಸ್ ಎಲ್ಲ ಹಾಕಿದ್ವಿ ನಾವು.
ಹ್ಞೂ ಹ್ಞೂ
ಆಮೇಲೆ ಮತ್ತೊಂದು ಏನು ಮಾಡಿದ್ವಿ ಅಂದರೆ ಈ ಸಾಫ್ಟಿಗೆ ಲೋಡ್ ಹೆಚ್ಚಿಗೆ ಬೀಳ್ತಿತ್ತು ಸರ್. ಕಾಮನ್ ಆಗಿ ಮಾರ್ಕೆಟ್ನಲ್ಲಿ ಎಷ್ಟು seeddrill ಇದೆಯಲ್ಲ ಆ ಎಲ್ಲ ಸೀಡ್ರಿಗೂ ಈ ಸಾಫ್ಟ್ ಮ್ಯಾಗೆ ಲೋಡ್ ಬೀಳ್ತಿತ್ತು.
ಹ್ಞೂ ಹ್ಞೂ ಓಕೆ.
ಅದನ್ನು ನಾವು ತಪ್ಪಿಸಿ ಈ ಸಾಫ್ಟಿಗೆ ಲೋಡ್ ಬೀಳಾರ್ದಂಗೆ ಅನುಕೂಲತೆ ಮಾಡಿದೀವಿ ಸರ್. ಅದೇ ರೀತಿ ಇದು ಗ್ಲಾಸಿನ ಅಳವಡಿಕೆ ಮಾಡಿದೀವಲ್ಲ ಸರ್, ಇದು ಎಲ್ಲ ಬ್ರೀ ರೈತರಿಗೆ ಗೊಬ್ಬರ ಎಷ್ಟು ಹೋಗ್ತಾ ಇದೆ, ನೀಟಾಗಿ ಹೋಗ್ತಾ ಇದೆಯಲ್ಲ, ಬೀಜ ನೀಟಾಗಿ ಹೋಗ್ತಾ ಇಲ್ಲ ಅಂತೇಳಿ ಇದು ಟ್ರಾನ್ಸ್ಪರೆಂಟ್ ಆಗಿ ಗ್ಲಾಸ್ ವ್ಯವಸ್ಥೆ ಮಾಡಿ ರೈತರಿಗೆ ಪ್ರತಿಯೊಂದನ್ನು ಕಾಣ್ಬೇಕು ಸರ್.
ಹ್ಞೂ ಹ್ಞೂ
ಇವಿ ಅದೇ ರೀತಿ ಇವೆಲ್ಲ ರೈತರಿಗೆ ಹೆಚ್ಚಿನ ಬಾಳಿಕೆ ಬರಲಿ ಅಂತೇಳಿ ಹೆವಿ ಟ್ಯೂಬ್ ಒಳಗೆ ಇದು ಸಿಂಪಲ್ ಡಿಸೈನ್ ಮಾಡಿ ಎಲ್ಲ ಹೆವಿ ಕ್ವಾಲಿಟಿ ಮೆಟೀರಿಯಲ್ ಹಾಕಿದೀವಿ ಸರ್.
ಓಕೆ. ಹ್ಞೂ
ಇದು ಇಲ್ಲಿದೆ ಎಲ್ಲ ಸ್ಟೀಲ್ ಮಾಡೆಲ್ ಸರ್. ಇದು ಇಲ್ಲಿದೆ ಬಂದ್ಬಿಟ್ಟು ಇಲ್ಲಿದೆಲ್ಲ ಸ್ಟೀಲ್ ಸರ್ ಇದು.
ಮೇಲ್ಗಡೆ ಸ್ಟೀಲ್ ಓಕೆ ಓಕೆ.
ಆಮೇಲೆ ರೈತರಿಗೆ ಲಘು ತುಕ್ಕು ಹಿಡಿಯಲ್ಲ ಸರ್. ಒಂದು ಹತ್ತು ವರ್ಷ ನಾವೇ ಕಮ್ ಇದು ಗ್ಯಾರಂಟಿ ಕೊಡ್ತೀವಿ ಕಂಪ್ನಿ ವತಿಯಿಂದ ಸೀಟನ್ನು. ಆಮೇಲೆ ಮತ್ತೊಂದು ಸರ್, ಇದರ ಇಂಪಾರ್ಟೆಂಟ್ ಬಂದ್ಬಿಟ್ಟು ಈ ರೈತರಿಗೆ ಈ ತಾಳಿನ ವ್ಯವಸ್ಥೆ ಭಾಳ ತೊಂದರೆ ಐತೆ ಸರ್. ಅದಕ್ಕೆ ನಾವೇನು ಮಾಡಿದ್ವಿ ಸರ್, ಈ ಪಾಯಿಂಟನ್ನು ಮ್ಯಾಗ್ನಿಸ್ಟೀನಲ್ಲಿ ನೀವು ಡಿಸೈನಿಂಗ್ ಮಾಡಿ ಸಿಂಪಲ್ ಬರೀ ಒಂದು ಸಿಂಗಲ್ ಒಂದು ಒಂದು ಬೋಲ್ಟ್ ಬಿಚ್ಚಿದರೆ ಸಾಕು, ಈ ಸೌಕಳಿ ಆದ ನಂತರ ಸಿಂಪಲ್ ಆಗಿ ತೆಗೆದು ಸಿಂಪಲ್ ಆಗಿ ಜೋಡಣೆ ಮಾಡಬಹುದು. ಆಮೇಲೆ ಇನ್ನೊಂದು, ಈ ಪೈಪ್ ಮಣ್ಣಲ್ಲಿ ಹೆಚ್ಚಿನ ಇರೋದ್ರಿಂದ ಈ ತುಕ್ಕು ಹಿಡಿದ ವ್ಯವಸ್ಥೆ ಭಾಳ ಐತೆ ಸರ್.
ಹ್ಞೂ
ಅದಕ್ಕೆ ಇದನ್ನು ನಾವು ಸ್ಟೇನ್ಲೆಸ್ ಸ್ಟೀಲ್ ಅಂತ ಮಾಡಿದೀವಿ ಸರ್. ಇದು ಸ್ಟೇನ್ಲೆಸ್ ಸ್ಟೀಲೇ ತಯಾರಿಸಿದ್ದು.
ಓಕೆ.
ಇದು ಕೂಡ ಹತ್ತು ವರ್ಷ ನಾವು ವ್ಯಾರಂಟಿ ಕೊಡಿದೀವಿ ಸರ್. ಇದರಲ್ಲಿ ಸ್ಟಿಕರಿಂಗ್ ಕೂಡ ಹಚ್ಚಿದ್ದೀವಿ ನಾವು, ಎಸ್ ಎಸ್ ಅಂತ ಸ್ಟೇಲಿ ಸ್ಟೇನ್ಲೆಸ್ ಸ್ಟೀಲ್ ಪೈಪ್ ಅಂತ ಹಚ್ಚಿದ್ದೀನಿ. ಆಮೇಲೆ ಸರ್ ಅದರಲ್ಲಿ ಬಂದ್ಬಿಟ್ಟು ಸೈಡ್ ಬ್ಯಾಲೆನ್ಸ್ ಭಾಳ ಮಹತ್ವದ ಪಾತ್ರ ಈ ರೈತರಿಗೆ ಬಿತ್ತನೆ ಮಾಡುವಲ್ಲಿ ಭಾಳ ಮಹತ್ವದ ಪಾತ್ರ ವಹಿಸ್ತದೆ ಸರ್.
ಹಾಂ
ಅದೇ ರೀತಿ ಇದು Tractor ಹೈಡ್ರೋಲಿಕ್ ವೀಕ್ ಇದ್ದರೆ ಸರ್ ಈ ಬ್ಯಾಲೆನ್ಸ್ ವೀಲ್ ಮೇಲೆ ಕೂರಿಗೆ ಎಲ್ಲ ಭಾರ ಇರ್ತದೆ. ಆಮೇಲೆ ಭೂಮಿ ಸಮ ಇರಲಿಲ್ಲ ಅಂದರೆ ಇದು ಸಮದಟ್ಟಾಗಿ ತಾಳನ್ನು ಹಾಯಿಸಿ ಸಮದಟ್ಟಾಗಿ ಬಿತ್ತನೆ ಮಾಡಲು ಈ ಬ್ಯಾಲೆನ್ಸ್ ವೀಲ್ ಭಾಳ ಅನುಕೂಲ ಆಗುತ್ತೆ ಸರ್.
ರೈಟ್. ಹಾಂ,
ರೈತರಿಗೆ ಸುಮಾರು ಹತ್ತು ವರ್ಷದ ತನಕ ಇದು ಬಳಕೆಯಲ್ಲಿ ಬರ್ತದೆ ಸರ್ ಇದು.
ರೈಟ್.
ಹಾಂ, ಆಮೇಲೆ ಇನ್ನೊಂದು ಬಂದ್ಬಿಡಿ ಸರ್, ಇನ್ನು ಇನ್ನೊಂದು ಇದು ಮಹತ್ವ ಪಾತ್ರ ಸರ್. ಇದರಲ್ಲಿ ಇದರದ್ದು ಪಾತ್ರ ಅಂದ್ರೆ ಇದು ಮಾರ್ಕರ್ ರೋ ಅಂತ ಬರ್ತದೆ ಸರ್.
Marker, okay.
Marker ಜೋಡಿಸ್ಲಿಕ್ಕೆ ಇದೊಂದು ಇದು ಮಾಡಿದೀವಿ.
ಹ್ಞೂ
ರೈತರು ಈಗ ಮೆಣಸಿನ ಬೀಜ ಮತ್ತು ಬಿಟಿ ಹತ್ತಿಯನ್ನು ಬಿತ್ತನೆ ಮಾಡ್ತಿರ್ತಾರಲ್ಲ ಸರ್, ಅವ್ರಿಗೆ ಇದು ಭಾಳ ಅನುಕೂಲ ಆಗತ್ತೆ ಸರ್.
ಹ್ಞೂ ಎಸ್.
ಆಮೇಲೆ ಬಂದ್ಬಿಟ್ಟು ಸರ್ ಇದೊಂದು ಇದೊಂದು ಚೇರ್ ಕೊಟ್ಟಿದ್ದೀವಿ ಸರ್ ರೈತರಿಗೆ.
ಹಾಂ ಸರ್. ಹಾಂ
ಆಮೇಲೆ ಟ್ರಾನ್ಸ್ಪರೆಂಟ್ ಪೈಪ್ ಇದೆಯಲ್ಲ ಸರ್, ಈ ಟ್ರಾನ್ಸ್ಪರೆಂಟ್ ಪೈಪಲ್ಲಿ ಬೀಜ ಮತ್ತು ಗೊಬ್ಬರ ನೀಟಾಗಿ ಎಲ್ಲ ರೈತರಿಗೆ ಹೋಗೋದೇ ಇಲ್ಲ, ಈಸಿ ಕಾಣಲಿ ಅಂತ ಹೇಳಿ ಮಾಡಿದೀವಿ ಸರ್.
ಹಾಂ ಸರ್, ಈಸಿ ಕಂಡು ಬರುತ್ತೆ.
ಅದೇ ರೀತಿ ಈ ಚೇರ್ನ ರೊಟೇಟಬಲ್ ಮಾಡಿದೀವಿ ಸರ್. ಯಾಕೆಂದ್ರೆ ರೈತರಿಗೆ ಬೇಕಾದಂಗೆ ಬೇಕಾದಂಗೆನೇ ಹೇಳಿ ಲೈನ್ ಸೀದಾ ಆಗ್ತಾ ಇದೆ ಇಲ್ಲ, ಇಲ್ಲ ಕಾಳು ಹೋಗ್ತಾ ಇದೆ ಇಲ್ಲ, ಇಲ್ಲ ಅವ್ರ ಸಂಗಡಿಗರು ಹೊಲದಲ್ಲಿ ಇರ್ತಾರಲ್ಲ, ಬೀಜ ಅಥವಾ ಗೊಬ್ಬರ ಮುಗಿದ್ರೆ ಈಸಿಯಾಗಿ ಅವ್ರಿಗೆ ರೊಟೇಟ್ ಮಾಡಿ ಹೊಳ್ಳಿಕ್ಕೆ, ಅವ್ರು ಕರೀಲಿಕ್ಕೆ, ಇದ್ದ ಸ್ಪಾಟಿಗೆ ಅವ್ರು ಬರ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಇಷ್ಟೆಲ್ಲ ಮಾಡಿದೀವಿ ಸರ್.
ಹಾಂ, ಓಕೆ ಓಕೆ.
ಇದರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ ಸರ್.
ಹ್ಞೂ ಹ್ಞೂ
ಈ ಹಳೆ ಮಾಡಲ್ಗೂ ಮತ್ತು ಈ ಮಾಡಲ್ಗೂ, ಹಳೆ ಮಾಡಲ್ ನಮ್ದೇನು Seeddrill ಇತ್ತಲ್ಲ ಸರ್, ಅದು ಸುಮಾರು ಇಪ್ಪತ್ತು ಎಕರೆ ಬಿತ್ತಬೋದಾಗಿತ್ತು ಸರ್, ಹದಿನೈದರಿಂದ ಇಪ್ಪತ್ತು ಎಕರೆ.
ಹಾಂ ಸರ್. ಹಾಂ sir,
ಇದು ಕಮ್ಸೆ ಕಮ್ ಇಪ್ಪತ್ತರಿಂದ ಮೂವತ್ತು ಎಕರೆ ತನಕ ಪರ್ ಡೇ ರೈತ ಬಿತ್ತನೆ ಮಾಡ್ಬೋದು ಸರ್. ಇದರಲ್ಲಿ per day ಬಿತ್ತನೆ ಮಾಡ್ಬೋದು.
per day. Okay ಸರ್, ನಿಮ್ಮ ಸಂಸ್ಥೆಯಿಂದ ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಸರ್?
ನಮ್ಮ ಸಂಸ್ಥೆಯಿಂದ ಸರ್ ಇದು ಐದು ವರ್ಷ ನಾವು ವಾರಂಟಿ ಕೊಡ್ತೀವಿ.
ಐದು ವರ್ಷ.
ವಾರಂಟಿ ಅಂದ್ರೆ ಸರ್, ಕಂಪ್ನಿ ಮ್ಯಾನುಫ್ಯಾಕ್ಚರ್ ಏನೋ ತೊಂದರೆ ಆದರೆ ಅದು ಕಂಪ್ನಿನೇ ಸದಾ ಡೋರ್ ಟು ಡೋರ್ ರೈತನ ಬಗಲಿಗೆ ಹೋಗಿ ಎಲ್ಲನೂ ಅವ್ರಿಗೆ ಸರ್ವಿಸ್ ಕೊಡ್ತಿದೆ.
ಹಾಂ ಹಾಂ ಓಕೆ.
ರೈತ ಏನರ ಹೊಲದಲ್ಲಿ ಈಗ ಮತ್ತೆ ಏನರ ಅವರು ಏನರ ಫಾಲ್ಟ್ ಆದರೆ ಅದಕ್ಕೆ ನಾವು ಚಾರ್ಜಸ್ ಮಾಡ್ತೀವಿ ಸರ್.
ಹ್ಞೂ ಸರಿ
ಹಾಂ ಸರ್, ಈಗ ಸಬ್ಸಿಡಿಲಿ ನಮ್ಮ ಸುಮಾರು ನಾಲ್ಕು ಮಾಡಲ್ seeddrills ಎಲ್ಲ ಇದೆ ಸರ್.
ಹಾಂ ಸರ್.
ಅದರಲ್ಲಿ ರೈತರಿಗೆ ಜನರಲ್ ಕಾಸ್ಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಸರ್.
ಹಾಂ ಸರ್.
ಆಮೇಲೆ ಸ್ಪೆಷಲಿ ಎಸ್ ಸಿ ಎಸ್ ಟಿ ಕಾಸ್ಟ್ನವರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ.
ಹಾಂ ಸರ್.
ಆಮೇಲೆ ರೋಟೋವೇಟರ್ ಬಂದ್ಬಿಟ್ಟು five feet, six feet, seven feet, eight feet ಮಟ್ಟ ನಮ್ಮದು ರೋಟೋವೇಟರ್ ಸಬ್ಸಿಡಿಲಿ ಅವೈಲೇಬಲ್ ಇದೆ ಸರ್.
ಹಾಂ ಸರ್.
ಅದಕ್ಕೂ ಕೂಡ ಈಗ ನಾವು ಕೂರ್ಗಿಗೇನು ಫಿಫ್ಟಿ ಪರ್ಸೆಂಟು ಮತ್ತು ನೈಂಟಿ ಪರ್ಸೆಂಟ್ ಅವೈಲೇಬಲ್ ಇದೆ.
ಹಾಂ ಸರ್.
ಅದೇ ರೀತಿ ಕೃಷಿ ಇಲಾಖೆ ಸಹಾಯದಿಂದ ಸರ್, ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆ ಸಹಾಯದಿಂದ ಐವತ್ತು ಪರ್ಸೆಂಟು ಮತ್ತು ಕೃಷಿ ಇಲಾಖೆಯಿಂದ ತೊಂಬತ್ತು ಪರ್ಸೆಂಟ್ ಸಹಾಯಧನ ಲಭ್ಯದೆ ಸರ್.
ಹ್ಞೂ ಹ್ಞೂ
ಈ ಕೂರ್ಗೆಯಿಂದ ನಮ್ಮ ಮಾರ್ಕೆಟ್ ವ್ಯಾಲ್ಯೂ ಇದೆ ಸರ್, ಇದು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ನಾವು ಮಾರ್ಕೆಟ್ ವ್ಯಾಲ್ಯೂ ಇದೆ ಸರ್ ಈಗ.
Okay sir, thank you thank you so much.
Welcome.
So ನಿಮಗೂ ಕೂಡ ಧನ್ಯವಾದಗಳು. ರೈತ ಬಾಂಧವರೇ, ಬಿಸ್ಮಿಲ್ಲಾ ಕೂರ್ಗಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಆನ್ ಸ್ಕ್ರೀನ್ ಮೇಲೆ ರಿಸೆಪ್ಷನ್ ನಂಬರ್ನ ಕೊಟ್ಟಿರ್ತೇನೆ. ನೀವು ಕರೆ ಮಾಡುವ ಮುಖಾಂತರ ಮಾಹಿತಿಯನ್ನು ತಗೋಬೋದು, ಅಥವಾ ಡೈರೆಕ್ಟಾಗಿ ನೀವು ಅಣ್ಣಿಗೆರೆ ಬಂದು ಮೆಟೀರಿಯಲ್ನ ಇಲ್ಲೇ ಕಂಪ್ನಿಯಲ್ಲಿ ವಿಸಿಟ್ ಮಾಡಿ ನೋಡಿ ಆರ್ಡರ್ನ ಮಾಡ್ಬೋದು. ಮತ್ತೆ ಸಿಗೋಣ ಇದೇ ರೀತಿ ಒಂದು agriculture ವಿಡಿಯೋನೊಂದಿಗೆ. ಧನ್ಯವಾದಗಳು ಸರ್, thank you.
ಹೊಸ ಡಿಸೈನ್ ಒಂದಿಗೆ ಹಾಗೂ ರೈತರಿಗೆ ಅನುಕೂಲವಾಗಲಿ ಅಂತ ಹೇಳಿ ಪ್ರತಿಯೊಂದು ಸಿಂಗಲ್ ಬೀಜ ತನಕನೂ ಇದನ್ನು ಬಿತ್ತನೆ ಮಾಡ್ಬೋದು ಸರ್ ಇದರಲ್ಲಿ.
Okay.